ಎಲ್ಲರಿಗೂ ನಮಸ್ಕಾರಗಳು. ಒಬ್ರು ಶ್ರೀನಿವಾಸ, ಇನ್ನೊಬ್ರು ಸುದರ್ಶನ. ಗೊತ್ತಿದೆ ನಿಮಗೆ ಶ್ರೀನಿವಾಸ ಯಾರು, ಸುದರ್ಶನ ಯಾರು ಅಂತ. ಒಬ್ಬರು ವೀರಲೋಕ, ಇನ್ನೊಬ್ಬರು ವಿಜಯ ಕರ್ನಾಟಕ. ವೀರ ಇದ್ದಲ್ಲಿ ವಿಜಯ ಇರುತ್ತೆ. ಹೀಗಾಗಿ ಆಮೇಲೆ ಇಲ್ಲಿ ನಾಗರಾಜ್ ಶಿವನ ಕೊರಳಲ್ಲಿರುವವರು, ನಾವು ಲಕ್ಷ್ಮಣ ಇದ್ದೀವಿ. ಎಲ್ಲೇ ಲಕ್ಷ್ಮೀನಾರಾಯಣ, ಲಕ್ಷ್ಮಣ ಎಲ್ಲ ಅಲ್ಲೇ. ಕಥೆಗಳ ಬಗ್ಗೆ ನಾನು ಏನೂ ಹೇಳೋದಿಲ್ಲ. ಕಥೆಗಾರ ಅಥವಾ ಒಬ್ಬ ಕಾದಂಬರಿಕಾರ ಕಥೆಯನ್ನು ಆರಿಸಿಕೊಂಡು ಎಲ್ಲಿಂದಾದರೂ ಬರೀಬಹುದು. ಅವನಿಗೆ ರಾಜಮಾರ್ಗ ಅಂತ ಯಾವುದು ಇದೇ ಮಾರ್ಗದಲ್ಲಿ ಹೋಗ್ಬೇಕಂತೇನಿಲ್ಲ. ಆದಿಯ ಅಂತ್ಯ ಮಧ್ಯ ಎಲ್ಲಾದರೂ ಬರೀಬಹುದು. ಆದರೆ ಅದು ಓದುಗನಿಗೆ, ನೀವು ಯಾವುದೋ ಹೆಣ್ಮಕ್ಳಿಗೆ ಗೊತ್ತಿದೆ, ಅಡುಗೆ ಮಾಡ್ತೀರಿ, ಊಟ ಮಾಡಿದವ್ರು ಹೇಳ್ತಾರೆ ಅದ್ರ ಟೇಸ್ಟ್. ಅಡುಗೆ ಮಾಡೋರು ಏನೂ ಹೇಳಬಾರ್ದು, ಅಡುಗೆ ಮಾಡೋರು ಹೇಳೋ ಅವಶ್ಯಕತೆನೇ ಇಲ್ಲ. ಊಟ ಮಾಡಿದವ್ರು ಹೇಳ್ತಾರೆ ಉಪ್ಪು ಹುಳಿ ಖಾರ ಏನೇನು ಬೇ ಏನೇನು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಇದೆಯೋ ಇಲ್ಲೋ ಅಂತ. ನಾನು ಐವತ್ತೆಂಟು ಕಥೆಗಳನ್ನು ನಮ್ಮ ರಶ್ಮಿ ಮೇಡಮ್, ವಿದ್ಯಾರಶ್ಮಿ ಮೇಡಮ್ ಅವರು ಹೇಳಿದೆ, ನನಗೆ ಡಿಜಿಟಲ್ನಲ್ಲಿ ಓದೋಕ್ಕೆ ಬರಲ್ಲ, ನಾನು ಟೈಪ್ ಮಾಡ್ತೀನಿ, ಲ್ಯಾಪ್ಟಾಪ್ನಲ್ಲಿ ಕಥೆ ನೇರವಾಗಿ ಬರೀತೀನಿ. ನಾನು ಕಾದಂಬರಿ ಪೆನ್ನಿಂದ ಬರೆಯಲ್ಲ, ನೇರವಾಗಿ ಕಾದಂಬರಿ ಲ್ಯಾಪ್ಟಾಪ್ನಲ್ಲಿ ಬರಿತೀನಿ. ಎರಡು ಮೂರು ನಾಲ್ಕು ಸಲ ಕರೆಕ್ಷನ್ ಮಾಡ್ತೀನಿ, ಏನೇನೋ ಆಗುತ್ತೆ. ನನಗೆ ಪ್ರಿಂಟ್ ಬೇಕಂದೆ. ಅವರು ಗುಲ್ಬರ್ಗಾ ವಿಜಯ ಕರ್ನಾಟಕ ಪತ್ರಿಕೆ ಕಚೇರಿಗೆ ಸಂಪರ್ಕಿಸಿ ನನಗೆ ಐವತ್ತೆಂಟು ಕಥೆಗಳನ್ನು ಕಳಿಸಿದರು. ಒಂದು ಅಕ್ಷರ ಬಿಡದೆ ಐವತ್ತೆಂಟು ಕಥೆಗಳನ್ನು ಓದಿದ್ದೀನಿ ನಾನು. ನಂದು ಒಂದು ಥರ ಸ್ಟೈಲ್, ಯಾಕೆಂದರೆ ನಾಗರಾಜ್ ಅವರು ಇತ್ತೀಚಿನವರು, ಎರಡೂ ಯುಗದ ಕೊಂಡಿಯವರು, ಆಚೆ ಈಚೆ. ನಾನು ಸ್ವಲ್ಪ ಹಿಂದೆ, ನನಗೆ ಸ್ವಲ್ಪ ಆ ಕಡೆನೇ ಎಳತೆ ಜಾಸ್ತಿ. ನಾನು ಇಳಕಲ್ ಸೀರೆ ಉಡಬೇಕು, ಕಾಂಜೀವರಂ ಇಡಬೇಕು, ರಾಜ ರಾಣಿಯರು ಯಾವ ರೀತಿ ಡ್ರೆಸ್ ಹಾಕ್ಬೇಕಂತ ಒಂದು ಇದೆಯಲ್ಲ, ಕೋಡ್ ಒಂದಿದೆ. ಅವರಿಗೆ ಆಧುನಿಕ ಸ್ಪರ್ಶ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ನನಗೆ ಕಲ್ಪಿಸ್ಕೊಳ್ಳೋಕ್ಕಾಗಲ್ಲ. ಪ್ರತಿಯೊಬ್ಬ ಕಥೆಗಾರ ಅಥವಾ ಕಥೆಗಾರ್ತಿ ಒಂದು ಕಲ್ ಒಂದು ಮನುಷ್ಯನೊಳಗೆ ಇರಿಸ್ಕೋಬೇಕು, ಅದು ಇತಿಹಾಸವನ್ನು ಬರೆಯೋದು. ಕಾಲ, ಸ್ಥಳ ಮತ್ತು ಕ್ರಿಯೆ, ಇವು ಮೂರು ಪ್ರಜ್ಞೆ ಇಲ್ಲದೆ ಇದ್ರೆ ಬರೆಯೋಕ್ಕಾಗಲ್ಲ. ಉದಾಹರಣೆಗೆ ದ್ವಾಪರ ದ್ವಾಪರ ಯುಗ ಯಾವ ಸ್ಥಳ ಅಂದ್ರೆ ಕುರುಕ್ಷೇತ್ರ, ಏನು ಕ್ರಿಯೆ ಅಂದ್ರೆ ಯುದ್ಧ. ಇದು ನಮ್ಮ ಗಮನದಲ್ಲಿ ಇರಬೇಕು. ಇವತ್ತಿನ ಕಾಲದಲ್ಲಿ ನಾವು ಬಹಳ ಮುಂದೆ ಇದ್ದೀವಿ. ಆ ಅಕ್ಬರನ ಕಾಲದಲ್ಲಿ ಆಗಿರ್ಬೋದು, ಅಶೋಕನ ಕಾಲದಲ್ಲಿ ಆಗಿರ್ಬೋದು, ಈ ವಿದ್ಯುತ್ ಇರಲಿಲ್ಲ, ರಸ್ತೆಗಳಿರಲಿಲ್ಲ. ಅವ್ರು ಏನಿದ್ರು ಪಲ್ಲಕ್ಕಿಯೊಳಗೆ ಹೋಗ್ಬೇಕು, ರಥದೊಳಗೆ ಹೋಗ್ಬೇಕು, ಅರಮನೆಯೊಳಗೆ ದೀಪದೊಳಗೆ ದೀಪದ ಬೆಳಕಿನೊಳಗೆ ಇರಬೇಕು.
ಕಾಲಗಳು ಬಹಳ, ಕಾಲಮಾನಗಳು ಬದಲಾಗಿವೆ. ಹಾಗಾಗಿ ಇತಿಹಾಸ ಬರೆಯೋರು ಬಹಳ ಹಿಂದೆ ಹೋಗ್ಬೇಕು. ನಾನು ಐದೈದು ಸಾವಿರ ವರ್ಷ ಹಿಂದೆ ಹೋಗ್ತೀನಿ. ನನ್ನ ಕಾದಂಬರಿ ಒಂದು ಆಹುತಿ ಅಂತಿದೆ, ಋಷ್ಯಶೃಂಗ ಅಂತಿದೆ, ಅವೆಲ್ಲ ಐದು ಸಾವಿರ ವರ್ಷಗಳ ಹಿಂದಿನ ಕಥೆಗಳವು. ಓದ್ರಿ. ನನಗೆ ಬರಹಗಾರ ಆಗೋದಕ್ಕೆ ಒಂದೇ ಕಾರಣ, ಕನ್ನಡ ಸಾಹಿತ್ಯದಲ್ಲಿ ನಾನು ಹೆಚ್ಚು, ನನಗೂ ಓದುವ ಆಸಕ್ತಿ ಬಹಳ, ಡಿಗ್ರಿಯಿಂದ ಓದೋದು ಬಹಳ ಚಟ ನನಗೆ. ನನ್ನ ಮನೆಯಲ್ಲಿ ನಾಲ್ಕು ಸಾವಿರ ಪುಸ್ತಕ ಇವೆ, ಬೇರೆ ಬೇರೆ ಪುಸ್ತಕಗಳು. ಕನ್ನಡದಲ್ಲಿ ಯಾವ ತರಹದ ಪುಸ್ತಕಗಳಿಲ್ಲ ಅಂತ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದವ್ರು ನಾನು. ಕನ್ನಡದಲ್ಲಿ ಯಾವ ತರಹದ ಪುಸ್ತಕಗಳು ಬೇಕು ಬರೆಯಕ್ಕೆ ಸ್ಟಾರ್ಟ್ ಮಾಡಿದವನು. ಅದಕ್ಕೆ ಇವತ್ತೇನು ಐವತ್ತೆಂಟು ಜನ ಕಥೆಗಾರರು ಇದ್ದೀರಿ, ಅವರಿಗೆ ಒಂದು ಕಿವಿ ಮಾತು ಅಂದ್ರೆ ನಿಮ್ಮಲ್ಲಿ ಒಂದು ಸ್ಫೂರ್ತಿ, ಆ ಒಂದು ಚೈತನ್ಯ ಇದೆ. ಆದರೆ ಒಂದು ಪ್ರಜ್ಞೆ ಇರಬೇಕು. ಇತಿಹಾಸ ಪ್ರಜ್ಞೆ ಕಂಪಲ್ಸರಿ ಬೇಕು. ಐತಿಹಾಸಿಕ ಪ್ರಜ್ಞೆ ಇರದೇ ಕಥೆಯನ್ನು ಬರೆಯೋದಕ್ಕಾಗಲ್ಲ. ಇನ್ನು ಭಾಷಾ ಬಳಕೆಯಲ್ಲಿ ಇದೆ. ಈಗ ನಾವು ನಮ್ಮ ಉಪಭಾಷೆಗಳನ್ನು ಕರೀತಾರೆ. ಕಲಬುರಗಿ ಭಾಷೆ ಬೇರೆ ಇದೆ, ಮೈಸೂರು ಭಾಷೆ ಬೇರೆ ಇದೆ, ಬೆಂಗಳೂರು ಭಾಷೆ ಬೇರೆ ಇದೆ, ಬಳ್ಳಾರಿ ಭಾಷೆ ಬೇರೆ ಇದೆ. ಕನ್ನಡದೊಳಗೆ ಕನ್ನಡದೊಳಗೆ ಅನೇಕ ಪ್ರಕಾರದ ಭಾಷೆಗಳಿವೆ, ಉಪಭಾಷೆಗಳಿವೆ. ಆ ನಾವು ಕಲಬುರಗಿ ಭಾಷೆ ಬರೆದ್ರೆ ನಿಮ್ಗೆ ಅರ್ಥ ಆಗಲ್ಲ. ಮೈಸೂರು ಭಾಷೆ ಕುಸುಮಬಾಲೆ, ದೇವನೂರು ಮಹಾದೇವರ ಕುಸುಮಬಾಲೆ ಕೈಗೆಟ್ಕೊಂಡು ಹೋದ್ರಿ ಅರ್ಥ ಆಗಲ್ಲ ನಮಗೆ. ವೈಶಾಖ ಹೋದ್ರಿ ಅರ್ಥ ಆಗಲ್ಲ ನಮಗೆ ಕೆಲವು ಭಾಗ. ಹಾಗಾಗಿ ಒಂದು ಸಾಮಾನ್ಯ ಗ್ರಾಂಥಿಕ ಭಾಷೆ ಅಂತ ಇರುತ್ತೆ. ಇತಿಹಾಸದೊಳಗೂ ಸಹ ಭಾಷೆ ಬಹಳ ಪ್ರಮುಖ ಇದೆ. ಯಾಕೆಂದ್ರೆ ಅಲ್ಲಿ ಎಂಥ ಭಾಷೆಯನ್ನು ಬಳಸಿದ್ರೆ ಆ ಒಂದು ಕೃತಿಗೆ ಮೌಲ್ಯ ಬರ್ತದೆ ಅನ್ನೋದು ಬಹಳ ಮುಖ್ಯ ಇದೆ. ಹಾಗಾಗಿ ಈ ಕಾಲ, ಸ್ಥಳ ಮತ್ತು ಕ್ರಿಯೆ ಗಮನದಲ್ಲಿಟ್ಟುಕೊಂಡು ಕೇವಲ ಬರೆಯೋದಲ್ಲ, ಕೇವಲ ಬರೆಯೋದಲ್ಲ. ಎರಡ್ ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ನನಗೆ ಅನ್ನನಾಳ ಕ್ಯಾನ್ಸರ್ ಆಗಿತ್ತು. ಎರಡ್ ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಅನ್ನನಾಳದ ಕ್ಯಾನ್ಸರ್ ಆಗಿತ್ತು ನನಗೆ. ಹದಿಮೂರು ಫೆಬ್ರವರಿನಲ್ಲಿ ಆಪರೇಷನ್ ಆಗಿದೆ. ನಾನು ನಿಮ್ಮ ಎದುರುಗಡೆ ಜೀವನ ತುಳ್ಕೊಂಡಿದ್ದೀನಿ. ನನ್ನ ಜೊತೆ ಆಪರೇಷನ್ ಆದವ್ರು ಏನಾಗಿದ್ದಾರೋ ಗೊತ್ತಿಲ್ಲ. ನನಗೆ ಉಳಿಸಿದ್ದು ಕೇವಲ ಬರಹ ಮತ್ತು ಓದು. ನಾನು ಇವತ್ತಿಗೂ ರಿಟೈರ್ಮೆಂಟ್ ಆಗಿದೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಟೈರ್ಮೆಂಟ್ ಆಗಿದೆ, ಡಿಸೆಂಬರ್ ಮೂವತ್ತೊಂದು. ಇವತ್ತಿಗೂ ನಾನು ಪ್ರತಿ ದಿವಸ ಇಲ್ಲ ಅಂದ್ರೆ ಸರಿ ಸುಮಾರು ಹತ್ತು ಗಂಟೆ ಅಭ್ಯಾಸ ಮಾಡ್ತೀನಿ. ಹತ್ತು ಗಂಟೆ ಅಭ್ಯಾಸ ಮಾಡ್ತೀನಿ, ಓದ್ತೀನಿ, ಬರೀತೀನಿ. ಯಾವ ಪುಸ್ತಕವನ್ನು ಓದದೇ ಬರೆಯೋದಿಲ್ಲ. ನಮ್ಮಲ್ಲಿ ಕೆಲವರು ವೀರ ಪ್ರತಿಜ್ಞೆ ಮಾಡಿರ್ತಾರೆ, ಬೇರೆಯವ್ರ ಪುಸ್ತಕ ಓದಂಗಿಲ್ಲ ನಾವು ಅಂತ. ಬೇರೆಯವ್ರ ಪುಸ್ತಕ ಓದಂಗಿಲ್ಲ, ನಮ್ಮ ಪುಸ್ತಕ ಯಾರು ಓದಬೇಕು? ಅವರು ಹಂಗೆ ನಿರ್ಧಾರ ಮಾಡಿಬಿಡ್ತಾರೆ. ಹಾಗಾಗಿ ನಾವು ಹಲವಾರು ಪುಸ್ತಕಗಳನ್ನು ಓದಬೇಕು. ನಾನು ಪ್ರತಿಯೊಂದು ಪುಸ್ತಕದಿಂದ ಗ್ರಂಥ ಋಣ ಅಂತ ಹಾಕಿರ್ತೀನಿ, ನಾನು ಯಾವ್ಯಾವ ಪುಸ್ತಕ ಓದಿನಿ ಅಂತ.
ಅದನ್ನ ಓದುವುದನ್ನ ಪ್ರತಿಯೊಬ್ಬ ಬರಹಗಾರರು ರೂಢಿಸ್ಕೋಬೇಕು. ಕಥೆ ಬರೆಯೋರು ಕಥೆಗಾರರನ್ನ ಕಥೆ ಪುಸ್ತಕಗಳನ್ನು ಓದ್ರಿ, ಕಾದಂಬರಿ ಬರೆಯಬೇಕನ್ನೋರು ಕಾದಂಬರಿಗಳನ್ನು ಓದ್ರಿ, ಕಾವ್ಯ ಓದ್ರಿ, ಏನೇನು ನಿಮ್ಮ ಆಸಕ್ತಿ ಎಲ್ಲವನ್ನ ಒಳ ಒಳಗೊಳ್ಳಬೇಕು. ಒಂದು ಹಸು ಹಾಲು ಕೊಡಬೇಕಾದ್ರೆ ಮೇವು ತಿನ್ಬೇಕಾಗುತ್ತೆ. ಅದು ಬರೇ ಹುಲ್ಲು ತಿಂದು ಗಿಂಡಿ ಹಾಲು ಕೊಡೋದು ಒಬ್ಬ ಸಾಹಿತಿಯ ಕೆಲಸನೂ ಅಷ್ಟೇ. ಯಾವ ಸಾಹಿತಿ ಪರ್ಫೆಕ್ಟ್ ಅಲ್ಲ, ಯಾವ ಕೃತಿಯೂ ಪರ್ಫೆಕ್ಟ್ ಅಲ್ಲ. ನಾವು ಎಲ್ಲ ಅಪೂರ್ಣರೇ, ನಾವು ಎಲ್ಲ ಕಳ್ಳರೇ. ನಾವು ಅನೇಕ ಪುಸ್ತಕಗಳು ಓದಿ ಅಲ್ಲಿಂದ ವಿಷಯ ತಗೊಂಡು ಬರಿತೀವಿ. ಈಗ ಎಂತ ಎಲ್ಲಿ ಯಾವ ಸ್ಥಿತಿಗೆ ಬಂದಿದೆ ಬರಹ ಇವತ್ತು ಅಂದ್ರೆ, ಒಂದು ಪುಸ್ತಕ ನೀವು ನನ್ಗೆ ಕೊಡಿ, ಇದನ್ನು ನೀವು ಕಾದಂಬರಿ ಬರೀರಿ ಅಂತ ಆ ಪುಸ್ತಕದವನಿಗೆ ಗೊತ್ತಾಗಲ್ಲ ನಾನು ಕದ್ದು ಬರ್ದ ನೀವು ಅಂತ. ಆ ರೀತಿ ನಾನು ಬರೆದು ಕೊಡ್ತೀನಿ. ಹಾಗಾಗಿ ನಾನು ಹೆಚ್ಚು ಮಾತಾಡೋದಿಲ್ಲ. ಬರಹಗಾರರೆಲ್ಲರೂ ಅಭ್ಯಾಸ ಮಾಡ್ರಿ, ಓದ್ರಿ, ಬೇರೆಯವ್ರ ಪುಸ್ತಕಗಳನ್ನು ಓದ್ರಿ, ಬೇರೆಯವ್ರ ಪುಸ್ತಕ ಖರೀದಿ ಮಾಡ್ರಿ. ಪುಸ್ತಕಗಳನ್ನು ಲೇಖಕರು ಖರೀದಿ ಮಾಡಲ್ಲ, ಫ್ರೀ ಕೇಳ್ತಾರೆ ಪುಸ್ತಕಕ್ಕೆ. ಹಂಗಾಗಬಾರ್ದು. ಪುಸ್ತಕಗಳನ್ನು ಖರೀದಿ ಮಾಡ್ರಿ, ಅಭ್ಯಾಸ ಮಾಡ್ರಿ, ಮತ್ತೆ ನಿರಂತರ ಬರವಣಿಗೆ ಇರಲಿ. ಒಂದೇ ಸಲ ಬರೆದಿದ್ದು ಎದ್ದು ಸಾಹಿತ್ಯ ಆಗೋದಿಲ್ಲ. ಮೊದಲನೇ ಬ ನಾನೊಂದು ಪುಸ್ತಕ ಬರೆದಿದ್ದೀನಿ ಅಂದ್ರೆ ಅಲ್ಲ, ಬಹಳ ದೀರ್ಘವಾದ ಇತಿಹಾಸ ಬೇಕಾದಕ್ಕೆ ಬಹಳ ಅಧ್ಯಯನ ಮಾಡಬೇಕು. ಒಬ್ಬ ಉನ್ನತ ಕುವೆಂಪು ಆಗ್ಬೇಕಾದ್ರೆ ಸಾಮಾನ್ಯರು ಆಗ್ಲಿಕ್ಕೆ ಆಗಲ್ಲ. ಕುವೆಂಪು ಆಗ್ಬೇಕಾದ್ರೆ ಹಣ ಹಲವು ಹಂತಗಳನ್ನು ಏರ್ಬೇಕು. ಎಸ್ ಎಲ್ ಭೈರಪ್ಪ ಆಗ್ಬೇಕಾದ್ರೆ ಒಂದೇ ಸಲಕ್ಕೆ ಆಗಲ್ಲ. ಹಾಗಾಗಿ ನಾವು ನಮ್ಮ ಯುವ ಪೀಳಿಗೆ ಅಧ್ಯಯನದೊಂದಿಗೆ ಬರವಣಿಗೆ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.